ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಸಮಾಜ ಸೇವೆಗಾಗಿ ಶ್ರೀಮತಿ ರೇಣುಕಾ ಬಂದಮ್ಗೆ ರಾಷ್ಟ್ರೀಯ ಪ್ರಶಸ್ತಿ. ಚೇತನ್ ಫೌಂಡೇಶನ್ ಕರ್ನಾಟಕ. ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಧಾರವಾಡ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣದಲ್ಲಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ನೂರ ಹತ್ತನೇ ಜನ್ಮ ದಿನೋತ್ಸವದ ಸವಿನೆನಪಿಗಾಗಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಪದ್ಮಭೂಷಣ ಪುಟ್ಟರಾಜ ಕವಿ ಗವಾಯಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ದಾಂಡೇಲಿಯ ನಗರದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷೆ, ಸಮಾಜ ಸೇವಕಿಯಾದ ಶ್ರೀಮತಿ ರೇಣುಕಾ ಬಂದಮ್ರವರಿಗೆ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
M M Attar M M Attar sir, ಬನ್ನಿ ಸರ್. ಮುಂದಿನ ತಯಾರಿಯಲ್ಲಿ ಶ್ರೀ ಹನುಮಂತಪ್ಪ ಹರಿಜನ್, ಡಾಕ್ಟರ್ ಶಿವಣ್ಣಜಿ. ಶ್ರೀ ಹನುಮಂತಪ್ಪ ಹರಿಜನ್ ಅವರು. ಶ್ರೀ ಹನುಮಂತಪ್ಪ ಹರಿಜನ್. ನೂರ ಹತ್ತನೆಯ ಜಯಂತ್ಯೋತ್ಸವದಲ್ಲಿ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ.
ಹಳಿಯಾಳದ ಅಂಬೇಡ್ಕರ್ ಭವನದಲ್ಲಿ ಪದಾಧಿಕಾರಿಗಳ ಸಭೆ. ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಹಳಿಯಾಳ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಹಳಿಯಾಳ್ ಪಟ್ಟಣದ ಯಲ್ಲಾಪುರ್ ನಾಕದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸಂಘಟನೆಯ ಹಳಿಯಾಳ್, ದಾಂಡೇಲಿ, ಜೋಯಿಡಾ ಪದಾಧಿಕಾರಿಗಳು ಸಭೆ ಸೇರಿ ಅರಣ್ಯ ಅತಿಕ್ರಮಣದಾರರ ಸಾಗುವಳಿ ಭೂಮಿಯನ್ನು ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಮಂಜೂರಿ ಹಾಗೂ ಬಾಕಿ ಉಳಿದ ಜಿಪಿಎಸ್ ಆಗದೆ ಉಳಿದಂತಹ ಸಾಗುವಳಿ ಭೂಮಿಯನ್ನು ಜಿಪಿಎಸ್ ಮಾಡುವುದು ಮತ್ತು ಹಳಿಯಾಳ್ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನೇಮಕ, ಗುಣಮಟ್ಟದ ಔಷಧಿ ವಿತರಣೆ ಹಾಗೂ ಇತರೆ ಸೇವೆಗಳಾದ ಇಸಿಜಿ, ಸ್ಕ್ಯಾನಿಂಗ್, ಎಕ್ಸ್ರೇ, ಶಸ್ತ್ರಚಿಕಿತ್ಸೆ ಸ್ಥಳೀಯವಾಗಿ ಇಲ್ಲೇ ಆಗಬೇಕು ಅಂತ ಚರ್ಚಿಸಿ ಮನವಿಯನ್ನು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳು ಉತ್ತರ ಕನ್ನಡರವರಿಗೆ ಸಲ್ಲಿಸಿದರು.
ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ಉತ್ತರ ಕರ್ನಾಟಕದ ಅಧ್ಯಕ್ಷರು ಶ್ರೀ ವಿ ಬಿ ರಾಮಚಂದ್ರ ವಹಿಸಿದ್ದರು. ಹಳಿಯಾಳ್ ದಾಂಡೇಲಿ ಜೋಯಿಡಾ ತಾಲೂಕು ಸಂಘಟನೆಯ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತಹಶೀಲ್ದಾರ್ ಹಳಿಯಾಳ್ರವರಿಗೆ ಮನವಿ ಸಲ್ಲಿಸಿ ಪ್ರಮುಖ ಬೇಡಿಕೆಗಳಾದ ಅರಣ್ಯ ಅತಿಕ್ರಮಣ ಸಾಗುವಳಿ ಮಾಡಿದ ರೈತರಿಗೆ ಈ ಜಮೀನುಗಳು ಹೊರತು ಪಡಿಸಿ ಕುಟುಂಬಗಳ ಉಪಜೀವನಕ್ಕೆ ಬೇರೆ ಜಮೀನು ಇರುವುದಿಲ್ಲ. ಸುಮಾರು ಅರಣ್ಯ ಅತಿಕ್ರಮಣ ಸಾಗುವಳಿ ಮಾಡಿದ ಜಿಪಿಎಸ್ ಬಾಕಿ ಉಳಿದ ಜಮೀನುಗಳಿಗೆ ಆದಷ್ಟು ಬೇಗ ವಿಶೇಷ ತಂಡ ರಚನೆ ಮಾಡಿ ಜಿಪಿಎಸ್ ಮಾಡಿಸಿಕೊಡಬೇಕು. ಸರ್ಕಾರಿ ಆಸ್ಪತ್ರೆ ಹಳಿಯಾಳದಲ್ಲಿ ಉತ್ತಮ ಗುಣಮಟ್ಟದ ಔಷಧಿ ಮಾತ್ರೆಗಳು ಹಾಗೂ ಎಲ್ಲ ರೋಗಿಗಳಿಗೆ ಎಲ್ಲ ತರಹದ ಚಿಕಿತ್ಸೆಗಳನ್ನು ಉಪಚಾರವನ್ನು ಹಳಿಯಾಳ ತಾಲೂಕು ಆಸ್ಪತ್ರೆಯಲ್ಲಿ ಒದಗಿಸಿಕೊಡಬೇಕು ಮತ್ತು ಸ್ಕ್ಯಾನಿಂಗ್, ಇಸಿಜಿ ಹಾಗೂ ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳು ಸ್ಥಳೀಯವಾಗಿ ಇಲ್ಲಿಯೇ ಮಾಡಿಸಿಕೊಡಬೇಕು. ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಹದಿನೈದು ದಿನದಲ್ಲಿ ಪೂರೈಸಬೇಕು. ಒಂದಾನು ವೇಳೆ ಪೂರೈಸದೇ ಇದ್ದಲ್ಲಿ ಮುಂದಿನ ದಿನದಲ್ಲಿ ಸಂಘಟನೆಯ ಎಲ್ಲ ಮುಖಂಡರು ರಾಜ್ಯದ ಮುಖ್ಯಮಂತ್ರಿಗಳ ಕಚೇರಿ ಹಾಗೂ ನಿವಾಸದ ಎದುರು ಧರಣಿ ಕೈಗೊಳ್ಳುವ ಬಗ್ಗೆ ನಿರ್ಧರಿಸಿದ್ದು, ಮುಂದೆ ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರು ನೇರ ಹೊಣೆಗಾರರಾಗಿರುತ್ತಾರೆ ಎಂದು ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಸಾಹೇಬರು ತಮ್ಮ ಬೇಡಿಕೆಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡುವುದಾಗಿ ಭರವಸೆ ನೀಡಿದರು. ತದನಂತರ ಸಂಘಟನೆಯ ಎಲ್ಲ ಮುಖಂಡರು ಮತ್ತೆ ಯಲ್ಲಾಪುರ್ ನಾಕಾ ಹಳಿಯಾಳದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸಭೆ ಸೇರಿ ಸಂಘಟನೆಗೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನ ಹಳಿಯಾಳ್ ತಾಲೂಕು ಸಮಿತಿ ಅಧ್ಯಕ್ಷರಾಗಿ ಬಸ್ತ್ಯಾವ್ ಡಿ ಡೈಂಕ್, ಹಳಿಯಾಳ್ ತಾಲೂಕು ಉಪಾಧ್ಯಕ್ಷರು ಆಗಿ ಚಂದ್ರು ಆನೆನ್ನವರ್, ಹಳಿಯಾಳ್ ತಾಲೂಕು ಉಪಾಧ್ಯಕ್ಷರು ಸತ್ತಾರ್ ಬೆಟಗೇರಿ, ಉಪಾಧ್ಯಕ್ಷರು ಆಗಿ ನಾಗರಾಜ್ ವಡ್ಡರ್, ಖಜಾಂಚಿಯಾಗಿ ಅಶೋಕ್ ಕೆಸರೇಕರ್, ಸದಸ್ಯರು ಆಗಿ ಅಣ್ಣಪ್ಪ ಮಿರಾಶಿ, ಹಳಿಯಾಳ್ ತಾಲೂಕು ಮಹಿಳಾ ಅಧ್ಯಕ್ಷರು ಆಗಿ ಸಾವಿತ್ರಿ ಪಾಟೀಲ್, ಉಪಾಧ್ಯಕ್ಷರು ಆಗಿ ಸರಸ್ವತಿ ರಾಘೋಬಾ, ಖಜಾಂಚಿಯಾಗಿ ಪೂಜಾ ಹಲ್ಗೇಕರ್, ದಾಂಡೇಲಿ ತಾಲೂಕು ಸಮಿತಿ ದಾಂಡೇಲಿ ತಾಲೂಕು ಉಪಾಧ್ಯಕ್ಷರು ಆಗಿ ರವಿ ಇರ್ಲಾ, ದಾಂಡೇಲಿ ಮಹಿಳಾ ಅಧ್ಯಕ್ಷರು ಆಗಿ ಮೀನಾಕ್ಷಿ ಇರ್ಲಾ, ಹಳಿಯಾಳ್ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಅಧ್ಯಕ್ಷರನ್ನಾಗಿ ರಾಜು ಕುರುಬರ್, ಪ್ರಧಾನ ಕಾರ್ಯದರ್ಶಿಯಾಗಿ ಗಣೇಶ್ ಅಂಬೋಳಿ, ಉಪಾಧ್ಯಕ್ಷರು ಆಗಿ ನಾಗರಾಜ್ ಮಾದರ್, ಮಹಿಳಾ ಉಸ್ತುವಾರಿ ಉಪಾಧ್ಯಕ್ಷರು ಆಗಿ ಮಂಜುಳಾ ವಡ್ಡರ್, ಕಾರ್ಯದರ್ಶಿಯಾಗಿ ರೇಷ್ಮಾ ಪಾಟೀಲ್ ಹಾಗೂ ಹಳಿಯಾಳ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರನ್ನಾಗಿ ರಾಘವೇಂದ್ರ ಎನ್ ಚಲವಾದಿ ಅವರನ್ನು ಸಂಘಟನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ವಿ ಬಿ ರಾಮಚಂದ್ರ ಅವರು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಹಳಿಯಾಳ್ ದಾಂಡೇಲಿ ಜೋಯಿಡಾ ತಾಲೂಕಿನ ಸಂಘಟನೆಯ ನೂರಕ್ಕೂ ಹೆಚ್ಚು ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದಾನ ವೇಳೆ ಹದಿನೈದು ದಿನ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರಿಸದೇ ಇದ್ದರೆ ನಾವು ನಮ್ಮ ಸಂಘಟನೆ ಮುಖಾಂತರ ರಾಜ್ಯ ಮುಖ್ಯಮಂತ್ರಿ ಕಚೇರಿ ಹಾಗೂ ನಿವಾಸದ ಮುಂದೆ ಧರಣಿ ಕೈಗೊಳ್ಳಲು ನಿರ್ಧಾರ ಮಾಡಿದ್ದು, ಮುಂದೆ ಇದಕ್ಕೆ ಮಾತ್ರ ಮಾನ್ಯ ಜಿಲ್ಲಾಧಿಕಾರಿಗಳು ನೇರ ಹೊಣೆಯಾಗುತ್ತಾರೆ ಎಂದು ಈ ಮೂಲಕ ತಿಳಿಸಿರುತ್ತೇವೆ. ತಾವು ಇದನ್ನು ಸಾಹೇಬರು ಮಧ್ಯಸ್ಥೆ ವಹಿಸಿಕೊಂಡು.
ಇವತ್ತು ದಲಿತ ಸಂಘರ್ಷ ಸಮಿತಿಯವರು ಹೇಳಿದ್ದಾರೆ. ಮೊದಲನೇನಂತಂದ್ರೆ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಏನು ಅತಿಕ್ರಮ ಮಾಡಿದಾರೆ ಸಾಗುವಳಿ ಭೂಮಿಯನ್ನು ಅದು ಮಂಜೂರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಅತಿಕ್ರಮ ಈ ಸಾಗುವಳಿ ಭೂಮಿಯನ್ನು ಅಕ್ರಮ ಸಕ್ರಮ ಯೋಜನೆ ಮಾಡಕ್ಕೆ ಈಗಾಗಲೇ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ ಸರ್ಕಾರ ವತಿಯಿಂದ. ಸರ್ಕಾರ ವತಿಯಿಂದ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ನಾವು ಮೊನ್ನೆ ಒಂದು ಎಂಟು ದಿನ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಒಂದು ಕಮಿಟಿನೂ ಇದು ಮಾಡಿದ್ವಿ, ಮೀಟಿಂಗು ಮಾಡಿದ್ವಿ ಮೀಟಿಂಗ್ ಮಾಡಿದ್ವಿ ಶಾಸಕರು ಕೂಡ ಸೂಚನೆ ಕೊಟ್ಟಿದ್ದಾರೆ, ಬೇಗ ಅದನ್ನು ಏನೇನಿದೆಯಲ್ಲ ಆ್ಯಪ್ ಮೂಲಕ ಯಾರು ಅತಿಕ್ರಮಣ ಮಾಡಿದ್ದಾರೆ ಅದರ ಕಾನೂನುಬದ್ಧವಾಗಿತ್ತಂದ್ರೆ ಅದನ್ನು ಸಂಬಂಧಪಟ್ಟ ಸಮಿತಿಯಲ್ಲಿ ಅದನ್ನು ಮಂಜೂರು ಮಾಡಿಸ್ರಿ ಅಂತ ಹೇಳಿದ್ದಾರೆ. ಆಯ್ತು ಸರ್ ಅಂತ ಹೇಳಿದ್ದೀವಿ. ಅದು ಸ್ವಲ್ಪ ಆ್ಯಪ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ನಾವು ಸರ್ವೆ ಸರಿ ಮಾಡಿದ್ದೀವಿ, ಮೊನ್ನೆ ಸರಿ ಮಾಡಿದ್ದೀವಿ. ಈಗೆಲ್ಲರೂ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಎಲ್ಲ ಹೋಗಿ ಅದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ, ಆ್ಯಪಲ್ಲಿ ಸರ್ವೆ ಮಾಡ್ಕೊತಾ ಇದ್ದಾರೆ. ಎರಡನೇದು ಏನಪ್ಪ ಅಂತಂದ್ರೆ ಈ ಸಾಗುವಳಿ ಭೂಮಿ ಅಕ್ರಮ ಸಕ್ರಮದಲ್ಲಿ ನೀವೇನು ಜಿ ಪಿ ಎಸ್ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅದು ಜಿ ಪಿ ಎಸ್ ಅಂತ ಏನಪ್ಪ ಅಂತಂದ್ರೆ ಅದು ಅರಣ್ಯ ಹಕ್ಕು ಸಮಿತಿಯಲ್ಲಿ ಬರ್ತದೆ. ಅರಣ್ಯ ಹಕ್ಕು ಸಮಿತಿ ಮಾಡ್ಬೇಕಂತಂದ್ರೆ ಜೆಡ್ ಪಿ ಮತ್ತು ಟಿ ಪಿ ಮೆಂಬರ್ಸ್ಗಳು ಅದಕ್ಕೆ ಮೆಂಬರ್ಸ್ಗಳು ಇರ್ತಾರೆ, ಅದು ನಿಮ್ಮ ಗಮನಕ್ಕಿದೆ. ಆದರೆ ಪ್ರಾಬ್ಲಮ್ ಏನಂತಂದ್ರೆ ನಮ್ಗೆ ಈಗಾಗಲೇ ಜೆಡ್ ಪಿ ಮತ್ತು ಟಿ ಪಿ ರಚನೆ ಆಗಿಲ್ಲ, ಯಾಕಂದ್ರೆ ಅವು ಇನ್ನೂ ಇಲೆಕ್ಷನ್ ಆಗಿಲ್ಲ. ಹಾಗಾಗಿ ಇದು ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಸ್ವಲ್ಪ ಇದೆ. ಯಾಕಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸರ್ಕಾರ ಆದೇಶ ಇರುವಾಗ ನಾವು ಜಿ ಪಿ ಎಸ್ ಮಾಡೋಕೆ ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಇದೆ. ಅದು ಎಲೆಕ್ಷನ್ ಆದ ತಕ್ಷಣ ಇಮಿಡಿಯೇಟ್ಲಿ ಜೆಡ್ ಪಿ ಮತ್ತು ಮತ್ತು ಟಿ ಪಿ ಮೆಂಬರ್ಗಳು ಬಂತಂದ್ರೆ ಅದಕ್ಕೊಂದು ಮೆಂಬರ್ಶಿಪ್ ಅಂತ ಬರ್ತದೆ. ಆ ನಂತರ ನಾವು ಅದನ್ನು ಜಿ ಪಿ ಎಸ್ ಮಾಡೋಕೆ ಅವಕಾಶ ಇದೆ ನಮಗೆ. ಇದು ಅಂತೂ ನೀವೇನು ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪಿಟಿಷನ್ ಅರ್ಜಿ ಕೊಟ್ಟಿರಲ್ಲ, ಅದಂತೂ ನಮ್ಮ ಕೈಯಲ್ಲಿದೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವು ಮೀಟಿಂಗು ಮಾಡತ್ತೀವಿ. ಸೊ ಅದನ್ನು ಆದಷ್ಟು ಬೇಗ ಇಮಿಡಿಯೇಟ್ಲಿ ಅದನ್ನು ಸಾಲ್ವ್ ಮಾಡ್ಕೊಡ್ತೀವಿ. ಎರಡು ಮಾತಿಲ್ಲ, ಯಾರು ಕಾನೂನು ಪ್ರಕಾರ ಇದೆ ಅದನ್ನು ಮಾಡ್ಕೊಡ್ತೀವಿ. ಮೂರನೇದು ನೀವು ಅರಣ್ಯ ಭೂಮಿ ಇತ್ತಂದ್ರೆ ಈ ಪಿಟಿಷನ್ ಅರ್ಜಿಗಳಲ್ಲಿ ಅದನ್ನು ಕನ್ಸಿಡರ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ರಲ್ಲಿ ನೀವು ಅರಣ್ಯ ಹಕ್ಕು ಸಮಿತಿ ಇದೆಯಲ್ಲ, ಅದು ಕನ್ಸಿಡರ್ ಮಾಡೋಕ್ಕೆ ಅವಕಾಶ ಇದೆ, ಅದನ್ನು ನಾವು ನೋಡಿ ಮಾಡ್ಕೊಳ್ತೀವಿ. ಮೂರು ಎರಡನೇ ಪ್ರಾಬ್ಲಮ್ ಏನಂತಂದ್ರೆ ನಿಮ್ದು ಇದು ಮೂರನೇದು ಏನಪ್ಪ ಅಂತಂದ್ರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಸ್ಕ್ಯಾನಿಂಗ್, ಇ ಸಿ ಜಿ ಮತ್ತು ಶಸ್ತ್ರಚಿಕಿತ್ಸೆಗಳೆಲ್ಲ ವ್ಯವಸ್ಥೆ ಎಲ್ಲ ವೈದ್ಯರ ಕೊರತೆ ಇದೆ ಅಂತ ನೀವು ಮನವಿ ಮಾಡಿದ್ರಿ. ಈಗಾಗಲೇ ತಾಲೂಕಾ ಆಸ್ಪತ್ರೆ ಹಳಿಯಾಳದಲ್ಲಿ ನಾಲ್ಕು ಎಂ ಬಿ ಬಿ ಎಸ್ ವೈದ್ಯರು ಕೂಡ ಹಾಜರಾಗಿದ್ದಾರೆ. ಮೊನ್ನೆ ಒಂದು ಎಂಟು ದಿನ ಆಯಿತು ಹಾಜರಾಗಿದ್ದಾರೆ. ನಾನು ನೋಡಿದೆ ಅವ್ರನ್ನ, ಕೆಲಸ ಕಾರ್ಯ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಗೆ ಸಮಸ್ಯೆ ಏನಪ್ಪ ಅಂದ್ರೆ ಅನಸ್ಥೆಟಿಯಾ ಡಾಕ್ಟರ್ ಇಲ್ಲ. ಅನಸ್ಥೆಟಿಯಾ ಇಲ್ಲ ಅಂದ್ರೆ ಯಾವುದೋ ಶಸ್ತ್ರಚಿಕಿತ್ಸೆ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕಾಗಿ ನಾವು ಒಬ್ರು ಇದ್ರು, ಈಗಾಗಲೇ ಅವರು ಏನು ಮಾಡಿದ್ದಾರೆ, ಕೆಲಸ ಬಿಟ್ಟು ಓಡೋಗಿದ್ದಾರೆ. ಅದನ್ನು ಕೂಡ ಅವ್ರಿಗೆ ನಾವು ತಿಳಿಸಿದ್ದೀವಿ.
ಈಗ ಮ- ಇವತ್ತು ಸಿ ಒ ಸಾಹೇಬರು ಬಂದಿದ್ರು, ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಅನಸ್ತೇಸಿಯಾ ಬಂತಂದ್ರೆ ನಮ್ಗೆ ಶಸ್ತ್ರಚಿಕಿತ್ಸೆ ಮಾಡಕ್ಕೆ ಏನೋ ಪ್ರಾಬ್ಲಮ್ ಇಲ್ಲ. ಎಲ್ಲ ಇದೆ ಅಲ್ಲಿ, ಸ್ಕ್ಯಾನಿಂಗ್ ಮಷಿನ್ ಇದೆ, ಎಮ್ ಆರ್ I machine ಇದೆ, ಎಲ್ಲ ಎ ಟು ಜೆಡ್ ಇದೆ. ಬಟ್ ಅನಸ್ತೇಸಿಯಾ ಕೊಡೋ ಡಾಕ್ಟ್ರೇ ಇಲ್ಲ ಅಂತಂದ್ರೆ ಯಾರು ಕೂಡ ಆಪರೇಷನ್ ಮಾಡಕ್ಕೆ ಆಗೋದಿಲ್ಲ. ಅದೊಂದು ಸಮಸ್ಯೆ ಇದೆ ನಮಗೆ. ಇದನ್ನ ನಾವು ಆದಷ್ಟು ಬೇಗ ಅದನ್ನ ಮಾನ್ಯ ಶಾಸಕರು ಅದನ್ನ ಬಗೆಹರಿಸ್ತೀವಿ. ಯಾಕಂತಂದ್ರೆ ಅಲ್ಲಿ ಅಲ್ಲಿ ಶಾಸಕರು ಹೇಳಿದ್ದಾರೆ ಆಲ್ರೆಡಿ, ಡಿ ಎಚ್ ಅವ್ರು ಹೇಳಿದ್ದಾರೆ, ಅನಸ್ತೇಸಿಯಾ ಒಬ್ಬ ಡಾಕ್ಟರ್ನ ವ್ಯವಸ್ಥೆ ಮಾಡಕ್ಕೆ ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೇರೆ ಯಾವ ಊರಲ್ಲಿ ಈ ಕಡೆ ಅಕ್ಕಪಕ್ಕದಲ್ಲಿ ಮುರುಗೋಡು ಇದೆ, ಅಲ್ಲಿ ಪಕ್ಕದಲ್ಲಿ ಯಲ್ಲಾಪುರ ಇದೆ, ಅಲ್ಲಿ ಯಾರಾದರೂ ಡಾಕ್ಟರ್ ಇತ್ತಂದ್ರೆ ನಾವು ಅಲ್ಲಿಂದ ಒಬ್ಬರಿಗೆ ಒಂದು ಎರಡು ದಿನ ಮಟ್ಟಿಗೆ ಅಥವಾ ಮೂರು ದಿನ ಮಟ್ಟಿಗೆ ವಾರದಲ್ಲಿ ಡೆಪ್ಯುಟೇಷನ್ ಮಾಡಿ ಆದ್ರೂ ಕೂಡ ಅವರು ಕರೆಸಿ ಶಸ್ತ್ರಚಿಕಿತ್ಸೆ ಮಾಡುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ಈಗಾಗಲೇ ಡಾಕ್ಟರ್ದೇನೋ ಪ್ರಾಬ್ಲಮ್ ಇಲ್ಲ. ಈಗ ನಾಲ್ಕು ಎಂ ಬಿ ಬಿ ಎಸ್ ಡಾಕ್ಟರ್ ಬಂದಿದ್ದಾರೆ, ಅದು ನಮ್ಗೆ ಒಳ್ಳೆಯದಾಗಿದೆ. ಮತ್ತೆ ಈ ಗುಣಮಟ್ಟ ಔಷಧಿ ಮಾತ್ರೆಗಳನ್ನ ನಾವು ಎಲ್ಲ ರೋಗಿಗೆ ಕೊಡಕ್ಕೆ ನಾನು ಡಿ ಎಚ್ ಅವ್ರಿಗೆ ಹೇಳ್ತೀನಿ, ಅಥವಾ ಅಲ್ಲಿ ಇರುವಂಥ ಎ ಎಮ್ಗಳು ಕೂಡ ನಾನು ಹೇಳ್ತೀನಿ. ಯಾ ಎಲ್ಲೂ ಕೂಡ ಯಾವುದೇ ರೀತಿಯ ಮಾತ್ರೆಗಳು ಔಷಧಿಗಳು ಕೊರತೆ ಆಗಲಾರ್ದಂತ ನಾನು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಭರವಸೆ ನೀಡ್ತಾ ಇದ್ದೀನಿ ನಿಮಗೆ. ಈ ಈ ನೀವೇನು ಮನವಿ ಕೊಟ್ಟರೆ ಈ ಮನವಿನ ನಾನು ಸ್ವೀಕರಿಸ್ತೀನಿ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿ ಅವ್ರಿಗೂ ಕೂಡ ಇದನ್ನ ಕಳಿಸ್ಕೊಡ್ತೀನಿ. ಅಲ್ಲಿಂದ ಮಾನ್ಯ ಸರ್ಕಾರಕ್ಕೂ ಇದು ಹೋಗಿ ಬರ್ತದೆ. ನಮ್ಮ ಹಂತದಲ್ಲಿ ಇತ್ತಂದ್ರೆ ನಾವು ಮಾಡೇ ಮಾಡ್ತೀವಿ ಎರಡನೇ ಮಾತಿಲ್ಲ. ನಮ್ಮ ಹಂತ ಇರ್ಲಿಲ್ಲ ಅಂತಂದ್ರೂ ಕೂಡ ಸರ್ಕಾರ ಹಂತದಿಂದ ಅದು ಹೋಗ್ತದೆ. ಸರ್ಕಾರ ಹಂತದಲ್ಲೂ ಕೂಡ ನಾವು ಕೆಲಸಗಳನ್ನ ಮಾಡಕ್ಕೆ ಎಲ್ಲ ಎಲ್ಲ ರೀತಿಯ ಪ್ರಯತ್ನಗಳನ್ನ ನಾವು ಮಾಡ್ತೀವಿ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.